ಂತ ನಮ್ಮ ಹೇಳಿಕೊಂಡ ತಲಂಗಳಲ್ಲಿ ನಮ್ಮೆಲ್ಲರ ಒಂದು ಹೆಮ್ಮೆ ಈ ವಿಚಾರವಾಗಿ ನಮ್ಮ ಡ್ಯಾಂ ತುಂಬ ಐವ ಡ್ಯಾಂ ಕಟ್ಟಿ ಐವತ್ತು ವರ್ಷಗಳಾಗಿದೆ ಈ ಕಬಿನಿ ಉತ್ಸವವನ್ನು ಕೂಡ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಕೂಡ ಕಳೆದ ಎರಡು ವರ್ಷದಿಂದ ಕೂಡ ಪ್ರಯತ್ನವನ್ನು ನಾನು ಪಡ್ತಾ ಇದ್ದೀನಿ ಈ ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಹನ್ನೊಂದನೇ ತಾರೀಕು ಡೇಟ್ ಕೊಟ್ಟರು ಕಾರ್ಯನಿಮಿತ್ತ ಪ್ರಿಪರೇಷನ್ ಆಗಿರೋ ಕಾರಣದಿಂದ ಮತ್ತೆ ಕ್ಯಾರೆಟ್ಸು ಮತ್ತು ಕಬಿನಿ ಎರಡು ಕೂಡ ಇಪ್ಪತ್ತೇಳನೇ ತಾರೀಕಿಗೆ ಇಟ್ಕೊಳ್ಳೋಣ ಅನ್ನೋ ಮಾತು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಅದರಿಂದ ನಮ್ಮ ಕಬಿನಿ ಇರ್ಬೋದು ತಾರ್ಕ ಇರ್ಬೋದು ನಗು ಇರ್ಬೋದು ಮೂರು ಕೂಡ ತುಂಬಿರ್ತಕ್ಕಂಥದ್ದು ಭಾಳ ವಿಶೇಷತೆ ನಮಗೆ ಈ ಸಂದರ್ಭದಲ್ಲಿ ಭಾಳ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಅಂದರೆ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾರಲ್ಲಿ ಏನೋ ಒಂದು ಬಜೆಟ್ನಲ್ಲಿ ನಮ್ಮ ಬುದ್ಧವನ್ ಗಾರ್ಡನ್ನ ಬಗ್ಗೆ ಭಾಳಷ್ಟು ಚರ್ಚೆಗಳು ಕೂಡ ಕಬಿನಿ ಏನು ನದಿ ತುಂಬಿದೆ ಬಾಗಿನ ಕಾರ್ಯಕ್ರಮದಲ್ಲಿ ಅದನ್ನು ಕುದ್ದಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ ಮತ್ತು ಮಳೆಯೆಲ್ಲ ಕಡಿಮೆ ಆದ ನಂತರ ಆಗಸ್ಟು ಇಲ್ಲ ಸೆಪ್ಟೆಂಬರ್ ತಿಂಗಳಲ್ಲಿ ಕಬಿನಿ ಉತ್ಸವ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾನು ಮಾಡ್ತಾಯಿದ್ದೀನಿ ಇದ್ದೀನಿ ಟೆಂಪ್ರವರಿ ಲೈಟಿಂಗ್ ಇದೆ ಅಂದರೆ ಪರ್ಮನೆಂಟ್ ಲೈಟಿಂಗ್ನ ವ್ಯವಸ್ಥೆಯನ್ನು ನೀರು ಬಿಟ್ಟ ತಕ್ಷಣ ಕಲ್ಲರ್ ಲೈಟ್ಗಳನ್ನ ಮಾಡ್ತಕ್ಕಂಥ ವ್ಯವಸ್ಥೆ ಟೆಂಪ್ರವರಿ ಅಲ್ಲಿ ಮಾಡಬೇಕು ಅಂತ ಈಗ ಆಲ್ರೆಡಿ ನಾವು ಮೀಟಿಂಗಲ್ಲಿ ತೀರ್ಮಾನವನ್ನು ಮಾಡಿದ್ದೀನಿ ಮೇ ಬಿ ಮನೆ ಮುಖ್ಯಮಂತ್ರಿಗಳು ಇಪ್ಪತ್ತೇಳನೇ ತಾರೀಕು ನಂತರ ಆದರೆ ಇಪ್ಪತ್ತೇಳನೇ ತಾರೀಕು ಡೇಟ್ ಕೊಡ್ಬೋದು ಇಲ್ಲ ಅಂತಂದರೆ ಮುಂದಿನ ತಿಂಗಳು ಒಳಗಡೆ ನ ಕೊಡ್ತಕ್ಕಂಥ ಸಾಧ್ಯತೆ ಇದೆ ಅದರಿಂದ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂತ ನಮ್ಮ ಇಲಾಖೆಯ ಕಬಲಿಯವರದ ಚಂದ್ರಶೇಖರ್ ಅವರು ಜೊತೆಗೆ ನಮ್ಮ ಅವರು ಜೊತೆಗೆ ನಮ್ಮ ಅವರು ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವರು ಹೆಚ್ಚಿನ ರೀತಿ ಕ್ರಮವನ್ನು ವಹಿಸಿ ಪ್ರತಿ ವರ್ಷ ನಮಗೊಂದು ಇದೊಂದು ಸೌಭಾಗ್ಯ ಯಾಕಂದರೆ ಮುಖ್ಯಮಂತ್ರಿಗಳೇ ಬಂದು ಒಂದು ಬಾಗಿನ ಅನ್ನ ಕೊಡ್ತಕ್ಕಂಥದ್ದು ಇದೊಂದು ನಮ್ಮ ಎರಡದೆ ಕೋಟೆ ತಾಲೂಕಲ್ಲಿ ಇರೋದೇ ನಮ್ಮದೊಂದು ಸೌಭಾಗ್ಯ ಯಾರಿಗೂ ಕೂಡ ಈ ಥರ ಅವಕಾಶಗಳು ಸಿಗಲ್ಲ ಯಾಕಂದರೆ ಮೊದಲನೇ ಬಾಗಿನವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಬಿನಿ ನಂತರ ಕೆ ಆರ್ ಎಸ್ಸು ನಂತರ ಆರಂಗಿ ನಂತರ ಭದ್ರಾ ಈ ಥರ ಕಾರ್ಯಕ್ರಮಗಳು ನಡೆಯುತ್ತದೆ ಯಾಕಂದರೆ ಇಡೀ ರಾಜ್ಯದಲ್ಲಿ ಮೊದಲನೇ ಡ್ಯಾಮ್ ತುಂಬಿರ್ತಕ್ಕಂಥ ಇತಿಹಾಸಕ್ಕೂ ಕೂಡ ನಮ್ಮ ಗಬರಿ ಡ್ಯಾಮ್ ಹೋಗ್ತದೆ ಅದರಿಂದ ಈ ಸಂದರ್ಭದಲ್ಲಿ ತಾಲೂಕಿನಲ್ಲಿ ಜನತೆಗೂ ಕೂಡ ನಾನು ಮನವಿ ಮಾಡ್ತೀನಿ ಯಾರ್ಯಾರು ಡ್ಯಾಮ್ ಮುಂದೆ ಇರ್ತಕ್ಕಂಥ ಪ್ರದೇಶಗಳಿದೆ ಅವ್ರನ್ನ ನಾವು ಕಾಳಜಿ ಕೇಂದ್ರಗಳಿಗೆ ಶಿಫ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಸುರಕ್ಷಿತ